ಪಂಚಮಸಾಲಿ ಹೋರಾಟಕ್ಕೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಏನೇ ಬರಲಿ, ಏನೇ ಬರಲಿ. ಪಂಚಮಸಾಲಿ ಜಗದ್ಗುರುಗಳ ಸರ, ಸರ, ಪಾಟೋಳಿ ಸರ, ದಯಮಾಡಿ ರೋಡ್ ಬಂದ್ ಮಾಡಿಸ್ರಿ.
ಆಗ್ರಹಿಸಿ ಲಿಂಗಾಯತ್ ಪಂಚಮಸಾಲಿ ಹೋರಾಟವನ್ನು ಬೆಳಗಾವಿ ವಿಧಾನಸೌಧದ ಮುಂದೆ ತಾರೀಖು 10/12/24ರಂದು 11 ಗಂಟೆಗೆ ಹಮ್ಮಿಕೊಳ್ಳಲಾಗಿತ್ತು. ಈ ಸಂದರ್ಭದಲ್ಲಿ ಪೊಲೀಸರು ಪ್ರತಿಭಟನೆ ನಿಯಂತ್ರಿಸಲು ದುರುದ್ದೇಶದಿಂದ ಲಾಠಿ ಚಾರ್ಜ್ ನೆಪದಲ್ಲಿ ಮಾರಣಾಂತಿಕ ಹಲ್ಲೆ ನಡೆಸಿ ಹಿನ್ನೆಲೆಯಲ್ಲಿ ಸುಮಾರು ಸಾವಿರಾರು ಜನರಿಗೆ ಗಂಭೀರ ಗಾಯ ಆಗಿದ್ದು, ವಕೀಲರಿಗೂ ಸಹ ಗಂಭೀರ ಗಾಯಗಳಾಗಿದ್ದು, 100ಕ್ಕೂ ಹೆಚ್ಚು ಹೋರಾಟಗಾರರು ಚಿಂತಾಜನಕ ಸ್ಥಿತಿಯಲ್ಲಿ ಆಸ್ಪತ್ರೆಯಲ್ಲಿ ನರಳುತ್ತಿದ್ದಾರೆ ಮತ್ತು ಕೋಟ್ಯಾಂತರ ಜನ ದುಃಖವನ್ನು ಅನುಭವಿಸುತ್ತಿದ್ದಾರೆ. ಹೋರಾಟಗಾರರ ಮೇಲೆ ಪೊಲೀಸರು ಮಾರಣಾಂತಿಕ ಹಲ್ಲೆಯನ್ನು ಸಮಸ್ತ ಬೆಳಗಾವಿ ಜಿಲ್ಲಾ ಪಂಚಮಸಾಲಿ ಸಂಘ, ಸವದತ್ತಿ, ಮುನವಳ್ಳಿ, ಯರಗಟ್ಟಿ ಎಲ್ಲ ಪಂಚಮಸಾಲಿ ಸಂಘಗಳು ತೀವ್ರವಾಗಿ ಖಂಡಿಸುತ್ತದೆ. ಇದೇ 12 ಶತಮಾನದಲ್ಲಿ ಕೊಂಡಿ ಮಂಚ ಲಿಂಗಾಯತ್ ಮೇಲೆ ಹಲ್ಲೆ ಹತ್ಯೆ ಮಾಡಿಸಿದಂತೆ ಇದೇ ರೀತಿ 21ನೇ ಶತಮಾನದಲ್ಲಿ ಲಿಂಗಾಯತ್ ವಿರೋಧಿ ಮುಖ್ಯಮಂತ್ರಿ ಸಿದ್ದರಾಮಯ್ಯರು ಲಕ್ಷಾಂತರ ಪಂಚಮಸಾಲಿ ಲಿಂಗಾಯತರ ಮೇಲೆ ಗುಂಡಾಗಿರಿ ಮಾಡಿ ಲಾಭದಲ್ಲಿ ಪಂಚಮಸಾಲಿ ಸಮಾಜದ ವಕೀಲರು, ರೈತರು ಮತ್ತು ಹಲ್ಲೆಗೊಳಗಾದ ಧೋರಣೆಯನ್ನು ಸರಿಯಲ್ಲವೆಂದು ಖಂಡಿಸುತ್ತದೆ. ರೈತರ ಮೇಲೆ ಮಾರಣಾಂತಿಕ ಹಲ್ಲೆ ನಡೆಸಿರುವ ಸರ್ಕಾರ ಧೋರಣೆಯನ್ನು ಸರಿಯಲ್ಲವೆಂದು ಖಂಡಿಸುತ್ತದೆ. ಸ್ವಂತ ಲಾಠಿ ಹಿಡಿದುಕೊಂಡು ಸ್ವಹಿತಾಸಕ್ತಿ ತೋರಿಸಿದ ಪಂಚಮಸಾಲಿಗಳ ಮೇಲೆ ಮಾರಣಾಂತಿಕ ಹಲ್ಲೆ ಮಾಡಿದ ಪೊಲೀಸ್ ಮಹಾನಿರ್ದೇಶಕ ಹಿತೇಂದ್ರ ಇವರನ್ನು ಸೇವೆಯಿಂದ ವಜಾಗೊಳಿಸಬೇಕು. ಗುಂಡಾವರ್ತನೆ ಸರ್ಕಾರ ಸಿದ್ದರಾಮಯ್ಯ ಸರ್ಕಾರವನ್ನು ತಕ್ಷಣವೇ ರಾಜೀನಾಮೆ ಕೊಟ್ಟು ಮನೆಗೆ ಹೋಗಬೇಕು, ವಜಾಗೊಳಿಸಬೇಕು. ಇಡೀ ಸಮಾಜದ ಪರವಾಗಿ ಮನವಿ ಮಾಡಿಕೊಳ್ಳುತ್ತೇವೆ. ಕೂಡಲೇ ಮುಖ್ಯಮಂತ್ರಿಗಳು ನಮ್ಮ ಸಮಾಜದ ಜಗದ್ಗುರುಗಳ ಕ್ಷಮೆಯನ್ನು ಕೇಳಬೇಕು, ಇಲ್ಲದಿದ್ದರೆ ರಾಜೀನಾಮೆ ಕೊಟ್ಟು ಮನೆಗೆ ಹೋಗಬೇಕು. ಪಂಚಮಶಾಲಿಗಳು, ಪಂಚಮಶಾಲಿ ವಕೀಲರು ರೈತರ ಮೇಲೆ ಹಾಕಿರುವ FRI ಪ್ರಕರಣಗಳನ್ನ, ಎಲ್ಲ ಕೇಸುಗಳನ್ನ ಹಿಂಪಡೆಯಬೇಕೆಂದು ನಮ್ರವಾಗಿ ವಿನಂತಿಸಿಕೊಳ್ಳುತ್ತೇವೆ.
ಮೀಸಲಾತಿ ಸಿಗ್ತೈತಿ ಇದು. ನೀವು ಆಗಿಂದ ನೋಡತ್ತೀನಿ, ಆ ಕಡೆ ಈ ಕಡೆ ಎಲ್ಲಾರು ಸ್ಟ್ರೈಕಿಗೆ ಕುಂತೇವಿ, ಆ ಕಡೆ ಈ ಕಡೆ ಎಲ್ಲ ಗಾಡಿಗಳು ಬಿಡತ್ತೀರಿ. ದಯವಿಟ್ಟು ತಪ್ಪು ತಿಳ್ಕೊಬೇಡ್ರಿ, ಈ ತಪ್ಪು ತಿಳ್ಕೊಬೇಡ್ರಿ. ಈ ಹೋರಾಟ ಮೀಸಲಾತಿ ಸಿಗುಮಟ ನಾವು ಮಾಡೋರಲ್ಲ. ನಿಮ್ಮ ಆರಕ್ಷಕದ ಡಿಪಾರ್ಟ್ಮೆಂಟ್ ಎಲ್ಲ ನಿನ್ನೆ ಬಂದಲ್ಲಿ ನಮ್ಮ ಸಮಾಜದ ಕಾಲ ಹಲ್ಲೆ ಮಾಡ್ರಿ. ಇವತ್ತು ನೀವು ನಿಂತಿದ್ ನೋಡಿ ನಮಗೂ ನಮ್ಮ ನೀರು ಅನ್ಸತೈತಿ, ಯಾಕೋ ಇದು ಮತ್ತೆ ಗಿದರ್ಗೆ ಹೋಗ್ತೈತಂತ. ದಯವಿಟ್ಟು ತಪ್ಪು ತಿಳ್ಕೊಬೇಡ್ರಿ. ಎಲ್ಲ ಸಮಾಜದವ್ರು ನಾವು ಶಾಂತ ರೀತಿಯಾಗಿ ಹೋರಾಟ ಮಾಡ್ತೀವಿ. ನಿಮ್ಮೆಲ್ಲರ ಸಹಕಾರಕ್ಕೆ ನಾವು ಚಿರಋಣಿದ್ದೇವೆ. ಈ ಭ್ರಷ್ಟ ಸರ್ಕಾರಕ್ಕೆ, ಸಿದ್ದರಾಮಯ್ಯ ಸರ್ಕಾರಕ್ಕೆ. ಪ್ರತಿಯೊಂದು ತಾಲೂಕಿನಾಗ ಒಬ್ಬ MLA ಆರಿಸ್ಬೇಕಂದ್ರೆ ನಾವು ಚೀಫ್ ಇದ್ದಂಗ.
ಒಬ್ಬ MLA ಯಾರು ಬರ್ಬೇಕಂದ್ರೆ ಚೀಫ್ ಅಲ್ಲಿ ಇದ್ದಂಗ. ಪಂಚಮಸಾಲಿ ಸಮಾಜ ಬಿಟ್ಟು ಯಾವ ಸರ್ಕಾರ ಇಲ್ಲ, ಏನಿಲ್ಲ. ದಯವಿಟ್ಟು ನಿಮ್ಮಲ್ಲಿ ಆಗ್ರಹ ಮಾಡ್ತೀವಿ, ನಮ್ಮ ಪಂಚಮ ಸಮಾಜ ಸಾಲಿಗೆ ಮೀಸಲಾತಿ ಕೊಡಲೇಬೇಕು. ಮೀಸಲಾತಿ ಹೋರಾಟಕ್ಕೆ ಸಮಾಜದವ್ರಿಗೆ ಎರಡು ಮಾತು ಅವಕಾಶ ಕೊಟ್ಟಿದ್ದೆ, ಧನ್ಯವಾದ.
ಲಕ್ಷ್ಮಿ ಅಕ್ಕ, ಮುರುಗೇಶಣ್ಣ ನಿರಾಣಿ ಅವರು ನಿನಗೆ ಹೇಳಿದ್ದಾರೆ, ಈ ಕಾಂಗ್ರೆಸ್ ಸರ್ಕಾರದಲ್ಲಿ ನೀನು ಮೀಸಲಾತಿಯನ್ನು ಕೊಟ್ರೆ ನಿನಗೆ 1 ಕೆಜಿ ಬಂಗಾರ, 1 ಲಕ್ಷ ರೂಪಾಯಿ, ಮಂದಿ ಕರ್ಕೊಂಡ್ ನಿನ್ನ ಸನ್ಮಾನ ಮಾಡ್ತೀವಿ ಅಂತ ಹೇಳಿದ್ದೇವೆ. ಅಕ್ಕ, ನಿಂದೇ ಸರ್ಕಾರ ಐತಿ, ಈಗೇನ್ ಮಾಡ್ತಾ ಐತಿ? ನಿನ್ನೆ ನಿನ್ನೆ ನೀನು ಸಮಾವೇಶದಲ್ಲಿ ಬಂದು ಒಂದ್ ಎರಡು ಮಾತು ಮಾತಾಡೋಕತ್ತಿಲ್ಲ. ಸಮಾಜದ ಓಟ್ ಬೇಕು, ಸಮಾಜದ ಮೀಸಲಾತಿ ಕೊಡಲಿಕ್ಕೆ ನಿನಗೆ ಏನಾಗ್ತಾ ಇದೆ ಅಂತ ನಾನು ಕೇಳಿ, ದಯವಿಟ್ಟು ಇದು ಲಕ್ಷ್ಮಿ ಅಕ್ಕಗೆ ಹೋಗಿ ಮುಟ್ಲಿ ಅಂತ ಹೇಳಿ ನಾನು ಮಾತಾಡ್ತಾ ಇದ್ದೇನೆ. ದಯವಿಟ್ಟು ಸಮಾಜದ ಬಂಧುಗಳು ಎಲ್ಲರೂ ಓಟ್ ಬೇಕು.
ಮೀಸಲಾತಿಯಲ್ಲಿ ಎಲ್ಲ ವರ್ಗದವರಿಗೆ ಅವಕಾಶಗಳು ಸಿಗಬೇಕು ಅಂತ ಹೇಳಿ ಬಸವಜಯ ಮೃತ್ಯುಂಜಯ ಮಹಾಸ್ವಾಮಿಗಳು ಸುಮಾರು ವರ್ಷಗಳಿಂದ ಇಡೀ ರಾಜ್ಯಾದ್ಯಂತ ಈ ಹೋರಾಟವನ್ನ ಹಮ್ಮಿಕೊಂಡಿದ್ದಾರೆ. ಬಂಧುಗಳೇ, ಬೆಂಗಳೂರಿನಲ್ಲಿ ಮುಖ್ಯಮಂತ್ರಿ ಯಡಿಯೂರಪ್ಪ ಮುಖ್ಯಮಂತ್ರಿ ಇದ್ದಾಗ ಸುಮಾರು 10 ಲಕ್ಷ ಜನಗಳನ್ನ ಸೇರಿಸಿ ಸಮಾವೇಶವನ್ನ ಮಾಡಿದ್ವಿ. ಯಾವುದೇ ರೀತಿ ಸರ್ಕಾರಿ ಆಸ್ತಿ ಪಾಸ್ತಿ ಹಾನಿಯಾಗಿರ್ಲಿಲ್ಲ. ಶಾಂತ ರೀತಿಯಿಂದ ಸಮಾವೇಶವನ್ನ ಮಾಡಿದ್ವಿ. ಬಸವರಾಜ ಬೊಮ್ಮಾಯಿ ಮುಖ್ಯಮಂತ್ರಿ ಇದ್ದಾಗ ಚಳಿಗಾಲದ ಅಧಿವೇಶನದಲ್ಲಿ ಬೆಳಗಾವಿಯಲ್ಲಿ ಸುಮಾರು 20 ಲಕ್ಷ ಜನಗಳನ್ನ ಸೇರಿಸಿ ಸಮಾವೇಶವನ್ನ ಮಾಡಿದ್ವಿ. ಯಾವುದೇ ರೀತಿ ಸರ್ಕಾರಿ ಆಸ್ತಿ ಪಾಸ್ತಿ ಹಾನಿ ಮಾಡಿರಲಿಲ್ಲ. ಶಾಂತ ರೀತಿಯಿಂದ ಸಮಾವೇಶವನ್ನ ಮಾಡ್ತಾ ಬಂದಿದ್ದೇವೆ. ಶಾಂತ ರೀತಿಯಿಂದ ಹೋರಾಟವನ್ನ ಮಾಡ್ತಾ ಬಂದಿದ್ದೇವೆ. ಚಳವಳಿಯನ್ನ ಮಾಡ್ತಾ ಬಂದಿದ್ದೇವೆ. ಪಂಚಮಸಾಲಿ ಬಂಧುಗಳು, ಕಳೆದ 10-12-2024ರಂದು ಮಂಗಳವಾರದಂದು ಬೆಳಗಾವಿ ಅಧಿವೇಶನದಲ್ಲಿ ಶಾಂತ ರೀತಿಯಿಂದ ಸಮಾವೇಶ ಆಗ್ತಾ ಇತ್ತು. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಆ ಒಂದು ಸಮಾವೇಶದ ಪ್ರತಿಭಟನಾ ಸ್ಥಳಕ್ಕೆ ಆಗಮಿಸದೆ ಸದಸ್ಯರನ್ನ ಕಳಿಸಿಕೊಟ್ರು. ನಮ್ಮ ಒಂದು ಹೋರಾಟಗಾರರ ನಿಲುವು ಏನಿತ್ತಂದ್ರೆ, ಖುದ್ದಾಗಿ ಮುಖ್ಯಮಂತ್ರಿಗಳೇ ಈ ಸಮಾವೇಶದ ಸ್ಥಳಕ್ಕೆ ಬರಬೇಕು, ನಮ್ಮ ಮನವಿಯನ್ನು ಸ್ವೀಕರಿಸಬೇಕು, ಸಮಾಜಕ್ಕೆ 2A ಮೀಸಲಾತಿಯನ್ನ ಘೋಷಣೆ ಮಾಡಲೇಬೇಕು ಅಂತಕ್ಕಂಥದ್ದು ಒಂದು ಹೋರಾಟದ ನಿಲುವಿತ್ತು. ಆ ನಿಲುವನ್ನ ಬದಲಾವಣೆ ಮಾಡಬೇಕು, ಈ ಲಿಂಗಾಯತರನ್ನ ತುಳಿಬೇಕು, ಪಂಚಮಸಾಲಿ ಸಮಾಜದ ಹೋರಾಟವನ್ನ ಹತ್ತಿಕ್ಕಬೇಕು ಅಂತಕ್ಕಂಥ ಒಂದು
ಎಲ್ಲರೂ ಕೈ ಹಿಡಿಬೇಡ್ರಿ, ಎಲ್ಲರೂ ಕೈ ಹಿಡಿಬೇಡ್ರಿ.
ನಿಂದ್ರೆ ಅಷ್ಟೇ, ಕೈ ಹಿಡಿಬೇಡ್ರಿ.